ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಬೇಸಿಗೆ ಬಂದಾಗಿದೆ. ಇದು ಮಾವಿನ ಹಣ್ಣನ್ನು ಕೊಯ್ಲು ಮಾಡುವ ಸಮಯ. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ಥ್ರಿಪ್ಸ್ ನುಸಿಯ ಹಾವಳಿಯೂ ಜಾಸ್ತಿ ಆಗಿರುತ್ತದೆ. ಇದು ಹಣ್ಣು ಮಾತ್ರವಲ್ಲದೆ ಬೆಳೆಯುತ್ತಿರುವ ಎಲೆ ಮತ್ತು ಹೂಗೊಂಚಲಿನಲ್ಲಿಯೂ ಕಾಣಬಹುದು. ಎಲೆಗಳು ಸುರುಳಿ ಸುತ್ತುತ್ತಿದ್ದರೆ, ಮೊಗ್ಗುಗಳು ಹೂವು ಮತ್ತು ಹಣ್ಣುಗಳನ್ನು ಉತ್ಪಾದಿಸದಿದ್ದರೆ ಮತ್ತು ಹೂವುಗಳು ಬಾಡಿ ಹೋಗಿದ್ದರೆ ಇದು ಥ್ರಿಪ್ಸ್ ನುಸಿಯಿಂದ ಆಗಿರಬಹುದು ಮತ್ತು ಥ್ರಿಪ್ಸ್ ನುಸಿಯ ಹಾವಳಿಯಿಂದಾಗಿ ಹಣ್ಣುಗಳು ತಮ್ಮ ಗುಣಮಟ್ಟವನ್ನು ಕಳೆದುಕೊಳ್ಳುತ್ತವೆ. ಹಾಗಾದರೆ ಈ ಥ್ರಿಪ್ಸ್ ನುಸಿಯನ್ನು ನಾವು ಹೇಗೆ ನಿಯಂತ್ರಿಸಬಹುದು? ಯಾವ ಹತೋಟಿ ಕ್ರಮಗಳನ್ನು ನಮ್ಮ ತೋಟದಲ್ಲಿ ಅಳವಡಿಸಿಕೊಳ್ಳಬಹುದು? ನಿಮ್ಮ ತೋಟದಲ್ಲಿ ನೀಲಿ ಅಂಟುಬಲೆಗಳನ್ನು ಇರಿಸಿ. ಇದರಿಂದಾಗಿ ನೀವು ಥ್ರಿಪ್ಸ್ ನುಸಿಯ ಪ್ರಮಾಣವನ್ನು ಗಮನದಲ್ಲಿಟ್ಟುಕೊಳ್ಳಬಹುದು ಮತ್ತು ತೋಟವನ್ನು ಕಳೆಮುಕ್ತವಾಗಿ ಇರಿಸಿಕೊಳ್ಳಿ. ಹಾಗೆ ಬೇವಿನ ಎಣ್ಣೆಯಂತಹ ಬೇವು ಆಧಾರಿತ ಕೀಟನಾಶಕಗಳನ್ನು ಬಳಸಬೇಕು. criyagen ನೀಮ್ ಆಯಿಲ್ ಥ್ರಿಪ್ಸ್ ನುಸಿಯನ್ನು ತಮ್ಮ ಆರಂಭಿಕ ಹಂತದಲ್ಲೇ ಕಡಿಮೆ ಮಾಡುತ್ತದೆ ಮತ್ತು ಅದರ ಮೊಟ್ಟೆ ಇಡುವ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಈ ಎಲ್ಲಾ ವಿಧಾನಗಳನ್ನು ಅಳವಡಿಸಿಕೊಂಡ ನಂತರವೂ ಥ್ರಿಪ್ಸ್ ನುಸಿಯ ಸಂಭವ ಕಡಿಮೆ ಆಗಿಲ್ಲ ಎಂದರೆ ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದು ಉತ್ತಮ. ಥ್ರಿಪ್ಸ್ ನುಸಿಯ ನಿಯಂತ್ರಣಕ್ಕಾಗಿ ಉತ್ತಮ ಕೀಟನಾಶಕಗಳೆಂದರೆ ಥಯೋಮೆಥೋಕ್ಸಾಮ್, ಸ್ಪೈನೋಸ್ಯಾಡ್ ಮತ್ತು ಇಮಿಡಾಕ್ಲೋಪ್ರಿಡ್ ಹೊಂದಿರುವ ಕೀಟನಾಶಕಗಳಾಗಿವೆ. ನಿಮ್ಮ ಮಾವಿನ ತೋಟವನ್ನು ಥ್ರಿಪ್ಸ್ ನುಸಿ ಕಾಟದಿಂದ ದೂರವಿಡಿ. ಇಂದೇ agriapp ಅನ್ನು Download ಮಾಡಿ ಈ ಎಲ್ಲ ಕೀಟನಾಶಕಗಳನ್ನು ಆರ್ಡರ್ ಮಾಡಿಕೊಳ್ಳಿ.